ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. TRP ಕಿರುತೆರೆಯಲ್ಲಿ ಧಾರಾವಾಹಿಗಳಿಗೆ TRP ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಯಾಕಂದ್ರೆ TRPಯಿಂದಾನೇ ಧಾರಾವಾಹಿಗಳು ಮುಂದುವರಿಯುತ್ತೆ. TRP ಏನಾದರೂ ಕಡಿಮೆ ಆಯಿತು ಅಂದರೆ ಆ ಧಾರಾವಾಹಿಗೆ ತುಂಬಾ ಹೊಡೆತ ಬೀಳುತ್ತೆ. ಕೊನೆಗೆ ಸೀರಿಯಲ್ ವೈಂಡ್ ಅಪ್ ಮಾಡುವಂತಹ ಒಂದು ಪೊಸಿಷನ್ಗೆ ಬಂದು ನಿಲ್ಲುತ್ತೆ. ಸೊ ಇವತ್ತಿನ ಈ ಒಂದು ಎಪಿಸೋಡಲ್ಲಿ ಈ ವಾರ ಯಾವ ಧಾರಾವಾಹಿಗೆ ಎಷ್ಟೆಷ್ಟು TRP ಬಂದಿದೆ ಅನ್ನೋದನ್ನ ಡಿಸ್ಕಸ್ ಮಾಡೋಣ. 2025ರ 15ನೇ ವಾರದ TRP list ಬಿಡುಗಡೆ ಆಗಿದೆ. ಜನಗಳು ಜಾಸ್ತಿ ನೋಡುವಂತಹ ವಾಹಿನಿ ಅಂದ್ರೆ ಒಂದು Zee Kannada ಮತ್ತೆ ಇನ್ನೊಂದು Colors Kannada. ಹಾಗೆ ಈ ಎರಡೂ ವಾಹಿನಿಯಲ್ಲಿ ಪ್ರಸಾರ ಕಾಣ್ತಾ ಇರುವ ಧಾರಾವಾಹಿಗೆ ಎಷ್ಟೆಷ್ಟು TRP ಬಂದಿದೆ ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ Zee Kannada. Zee ಕನ್ನಡದಲ್ಲಿ ಒಂದಷ್ಟು ಧಾರಾವಾಹಿಗಳು ಪ್ರಸಾರ ಆಗುತ್ತೆ. ಆ ಪೈಕಿ ಸೀತಾರಾಮ, ಶ್ರೀರಸ್ತು ಶುಭಮಸ್ತು, ಪುಟ್ಟಕ್ಕನ ಮಕ್ಕಳು, ಅಮೃತಧಾರೆ ಹೀಗೆ ಕೆಲವೊಂದು ಸೀರಿಯಲ್ಗಳು ಫೇಮಸ್ ಆಗಿದೆ. ಸೀತಾರಾಮ ಧಾರಾವಾಹಿಗೆ ಈ ವೀಕ್ 2.4 TRP ಬಂದಿದೆ. ಅಂದ್ರೆ ಹೋದ ವಾರಕ್ಕಿಂತ ಈ ವಾರ ಜಾಸ್ತಿ ಆಗಿದೆ ಅಂತಾನೆ ಹೇಳಬಹುದು. ಇನ್ನು ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಕೂಡ ಅಷ್ಟೇ, ಈ ವಾರ 3.2 TRP ಬಂದಿದೆ. ಇದು ಕೂಡ ಅಷ್ಟೇ, ಹೋದ ಬಾರಿಗಿಂತ ಈ ವಾರ TRPಯಲ್ಲಿ ಏರಿಕೆ ಕಂಡಿದೆ. ಇನ್ನು ಪುಟ್ಟಕ್ಕನ ಮಕ್ಕಳು, ಉಮಾಶ್ರೀ ಅವರು ಆಧಾರವಾಗಿರುವಂತಹ ಈ ಒಂದು ಧಾರಾವಾಹಿ ಒಂದಷ್ಟು ವಿಷಯಗಳಿಂದ ಸುದ್ದಿಯಾಗಿತ್ತು. ಅಂಡ್ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಡೇ 1 ಕೂಡ ಇಲ್ಲಿವರೆಗೂ ಒಂದು ಒಳ್ಳೆಯ ಪ್ರತಿಕ್ರಿಯೆಯನ್ನ ಗಿಟ್ಟಿಸಿಕೊಂಡಿದೆ. ಅತಿ ಹೆಚ್ಚು ಜನಗಳು ಈ ಒಂದು ಧಾರಾವಾಹಿಯನ್ನ ಇಷ್ಟಪಡ್ತಾ ಇದ್ದಾರೆ. ಸೊ ಈ ಒಂದು ಧಾರಾವಾಹಿ ಈ ವಾರ 4.3 TRP ಗಳಿಸಿದೆ. ಜೊತೆಗೆ ಹೋದ ವಾರಕ್ಕಿಂತ ಈ ವಾರ TRPಯಲ್ಲಿ ಏರಿಕೆಯನ್ನ ಕಂಡಿದೆ. ಇನ್ನು ಅಮೃತಧಾರೆ, ಛಾಯಾ ಸಿಂಗ್ ಅವರು ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಈ ಧಾರಾವಾಹಿಯ TRP ಕಳೆದ ವಾರ 5.5 ಇದ್ರೆ ಈ ವಾರ 2 ಪಾಯಿಂಟ್ ಕಡಿಮೆ ಆಗಿದೆ. ಅಂದ್ರೆ 5.3 TRP ಈ ವಾರದ್ದಾಗಿದೆ. ಇನ್ನು ನಿಶಾ ರವಿಕೃಷ್ಣ ಹಾಗೆ ಉತ್ಕರ್ಷ್ ಅವರು ನಟಿಸ್ತಾ ಇರುವಂತಹ ಧಾರಾವಾಹಿ ಅಣ್ಣಯ್ಯ. ಇನ್ನು ಈ ಧಾರಾವಾಹಿ ಕೂಡ ಅಷ್ಟೇ, ಕಳೆದ ವಾರ 5.8 TRP ಇತ್ತು, ಈ ವಾರ 2 ಪಾಯಿಂಟ್ ಕಡಿಮೆ ಆಗಿದೆ. ಅಂದ್ರೆ 5.6 TRP ಅನ್ನ ಪಡೆದುಕೊಂಡಿದೆ. ಇನ್ನು Lakshmi nivasa, ಶ್ರಾವಣಿ ಸುಬ್ರಹ್ಮಣ್ಯ ಮತ್ತೆ ನಾನಿನ್ನ ಬಿಡಲಾರೆ ಈ ಮೂರೂ ಧಾರಾವಾಹಿಗಳು ಕೂಡ ಅಷ್ಟೇ ಕಳೆದ ವಾರಕ್ಕಿಂತ ಜಾಸ್ತಿ TRP ಅನ್ನ ಈ ವಾರ ಗಿಟ್ಟಿಸಿಕೊಂಡಿದೆ. ಅದರಲ್ಲಿ ನಾನಿನ್ನ ಬಿಡಲಾರೆ ಧಾರಾವಾಹಿ ಇತ್ತೀಚೆಗಷ್ಟೇ ಶುರುವಾದಂತಹ ಒಂದು ಸೀರಿಯಲ್. ಈ ಸೀರಿಯಲ್ ಶುರುವಾದಾಗನಿಂದ ಒಳ್ಳೆಯ ರೆಸ್ಪಾನ್ಸ್ ಅನ್ನ ಪಡೆದುಕೊಂಡಿದೆ. ಲಕ್ಷ್ಮೀ ನಿವಾಸಕ್ಕೆ 6.4 TRP ಹಾಗೆ ಶ್ರಾವಣಿ ಸುಬ್ರಹ್ಮಣ್ಯ 6.3 ಹಾಗೆ ನಾನಿನ್ನ ಬಿಡಲಾರೆ 6.5. ಲಾಸ್ಟ್ ಆಗಿ ಬ್ರಹ್ಮಗಂಟು ಧಾರಾವಾಹಿ, ಇದು ಕೂಡ ಅಷ್ಟೇ ಕಳೆದ ಬಾರಿಗಿಂತ ಈ ವಾರ ಸ್ವಲ್ಪ ಅಧಿಕ TRP ಅನ್ನ ಪಡೆದುಕೊಂಡಿದೆ. ಕಳೆದ ವಾರ 4.7 ಇತ್ತು, ಈ ವಾರ 4.8 TRP ಅನ್ನ ಪಡೆದುಕೊಂಡಿದೆ. ಇದಿಷ್ಟು Zee ಕನ್ನಡದ ಫಿಕ್ಷನ್ ಆದ್ರೆ ಇನ್ನು ನಾನ್ ಫಿಕ್ಷನ್ ವಿಭಾಗದಲ್ಲಿ ಎರಡು ರಿಯಾಲಿಟಿ ಶೋ ಇದೆ. ಅದರಲ್ಲಿ ಸರಿಗಮಪ ಹಾಗೆ ಭರ್ಜರಿ ಬ್ಯಾಚುಲರ್ಸ್. ಇದರಲ್ಲಿ ಸರಿಗಮಪ ಶೋಗೆ 6.6 TRP ಇದ್ರೆ ಭರ್ಜರಿ ಬ್ಯಾಚುಲರ್ಸ್ಗೆ 6.1 TRP ಇದೆ. ಆದರೆ ಇವೆರಡೂ ಶೋಗಳು ಕೂಡ ಕಳೆದ ಬಾರಿಗಿಂತ ಈ ಬಾರಿ TRPಯಲ್ಲಿ ಇಳಿಕೆಯನ್ನ ಕಂಡಿದೆ. ಸೊ ಇವಿಷ್ಟು Zee Kannada ಕಥೆ ಆದರೆ, ಇನ್ನು ಕಲರ್ಸ್ ಕನ್ನಡದ ವಿಚಾರಕ್ಕೆ ಬರೋದಾದ್ರೆ ಕರಿಮಣಿ ಧಾರಾವಾಹಿಯಿಂದ ಶುರುವಾಗುತ್ತೆ. ಕರಿಮಣಿ ಧಾರಾವಾಹಿ ಸಂಜೆ 6 ಗಂಟೆಗೆ ಪ್ರಸಾರ ಕಾಣುತ್ತೆ. ಅದಾದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಧಾರಾವಾಹಿಗಳು ಪ್ರಸಾರ ಆಗುತ್ತೆ. ಸೊ ಕರಿಮಣಿಗೆ 14ನೇ ವಾರದಲ್ಲಿ 1.7 TRP ಸಿಕ್ಕಿತ್ತು. ಆದರೆ ಈ 15ನೇ ವಾರದಲ್ಲಿ 1.5 TRP ಗಿಟ್ಟಿಸ್ಕೊಂಡಿದೆ. ಅಂದರೆ 3 ಪಾಯಿಂಟ್ ಕಳೆದ ಬಾರಿಗಿಂತ ಈ ಬಾರಿ ಕಡಿಮೆ ಆಗಿದೆ. ಇನ್ನು ದೃಷ್ಟಿಬೊಟ್ಟು, ಈ ಧಾರಾವಾಹಿಯ ಕತೆ ತುಂಬಾ ಅದ್ಭುತವಾಗಿದೆ. ಈ ಧಾರಾವಾಹಿ ಪ್ರಸಾರ ಕಾಣುವಂತಹ ಟೈಮಿಂದ ಈ ಧಾರಾವಾಹಿಗೆ ಅಷ್ಟು ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ಅಂತ ಕಾಣುತ್ತೆ. ಆದರೂ ಕಳೆದ ಬಾರಿಗಿಂತ ಈ ಬಾರಿ 1 ಪಾಯಿಂಟ್ ಜಾಸ್ತಿ ಆಗಿದೆ. ಅಂದ್ರೆ ಕಳೆದ ಬಾರಿ 2.4 TRP ಇತ್ತು, ಈ ಬಾರಿ 2.5 ಆಗಿದೆ. ಇನ್ನು ಸುಷ್ಮಾ ರಾವ್ ಅವರು ನಟಿಸ್ತಾ ಇರುವಂತಹ bhagyalakshmi ಧಾರಾವಾಹಿ ಕೂಡ ಅಷ್ಟೇ. ಈ ಧಾರಾವಾಹಿಗೆ ಕಳೆದ ವಾರ 3.8 ಇತ್ತು, ಈ ವಾರ 3.9, ಅಂದ್ರೆ 1 ಪಾಯಿಂಟ್ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬಹುದು. ಇನ್ನು ಕಳೆದ ವಾರ Lakshmi baramma ಧಾರಾವಾಹಿ ವೈಂಡ್ ಅಪ್ ಆಗಿತ್ತು. ಅದೇ Lakshmi baramma ಧಾರಾವಾಹಿಗೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಇತ್ತು. ವೈಂಡ್ ಅಪ್ ಆಗೋ ಟೈಮಲ್ಲಿ ಕೂಡ ಒಳ್ಳೆ TRPಯನ್ನ ಪಡೆದುಕೊಳ್ತಾ ಇತ್ತು. ಇನ್ನು ಕಥೆನ ಎಳ್ಕೊಂಡು ಹೋದ್ರೆ ಚೆನ್ನಾಗಿರಲ್ಲ, ಯಾಕಂದ್ರೆ ಧಾರಾವಾಹಿ ಎಂಡಾಗುವಂತಹ ಸಮಯದಲ್ಲಿ ಜನಗಳಿಂದ ಒಳ್ಳೆಯ ಪ್ರತಿಕ್ರಿಯೆ ಸಿಗೋದಿಲ್ಲ. ಅದಕ್ಕೋಸ್ಕರ Lakshmi baramma ಧಾರಾವಾಹಿ ಕಥೆ ಮುಕ್ತಾಯ ಆಗಿದೆ. ಬಟ್ Lakshmi baramma ಕಥೆ ಆದ ನಂತರ ಅದೇ ಟೈಮಲ್ಲಿ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರ ಕಾಣ್ತಾ ಇದೆ. ಸೊ ಈ ಧಾರಾವಾಹಿಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಸ್ಟಾರ್ಟಿಂಗಿಂದ 4 ಪಾಯಿಂಟ್ TRP ಗಿಟ್ಟಿಸ್ಕೊಂಡಿದೆ. ಆದರೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಕಾಣ್ತಾ ಇರುವಂತಹ ಎಲ್ಲ ಧಾರಾವಾಹಿಗೆ ಕಂಪೇರ್ ಮಾಡಿದರೆ ಮುದ್ದು ಸೊಸೆ TRPಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಇದೆ. ಇನ್ನು ನಿನಗಾಗಿ ಧಾರಾವಾಹಿ ಕಳೆದ ವಾರ 3.2 TRP ಇತ್ತು. ಬಟ್ ಈ ವಾರ 2 ಪಾಯಿಂಟ್ ಕಡಿಮೆ ಆಗಿದೆ, ಅಂದರೆ 3 ಪಾಯಿಂಟ್ಗೆ ಬಂದು ನಿಂತಿದೆ. ಇನ್ನು ಇತ್ತೀಚೆಗೆ ಶುರುವಾದಂತಹ ಭಾರ್ಗವಿ LLB ಧಾರಾವಾಹಿ ಕೂಡ ಅಷ್ಟೇ, ಕಳೆದ ವಾರ 2.3 ಇತ್ತು, ಈ ವಾರ 2.5 ಆಗಿದೆ. ಅಂದರೆ TRPಯಲ್ಲಿ 2 ಪಾಯಿಂಟ್ ಜಾಸ್ತಿ ಆಗಿದೆ. ಇನ್ನು ಯಜಮಾನ ಹಾಗೆ ವಧು ಈ ಎರಡೂ ಧಾರಾವಾಹಿಗಳು ಒಂದೇ ಸಮಯದಲ್ಲಿ ಲಾಂಚ್ ಆದವು. ಆ್ಯಂಡ್ ಲಾಂಚ್ ಆಗೋ ಟೈಮಲ್ಲಿ ಕೂಡ ಅಷ್ಟೇ ಒಳ್ಳೆಯ ಒಂದು ಹೈಪನ್ನು ಕ್ರಿಯೇಟ್ ಮಾಡಿದ್ದು ಇದೆ. ಆ್ಯಂಡ್ ಅದರಲ್ಲೂ ಯಜಮಾನ ಧಾರಾವಾಹಿಯ ಒಂದು ಪ್ರಮೋಷನ್ ಶೂಟ್ ಕೂಡ ತುಂಬ ರಿಚ್ ಆಗಿ ಮಾಡಿದ್ದು. ಸ್ಟಾರ್ಟಿಂಗಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದ್ದಿದೆ. ಸೊ ಈಗ ಯಜಮಾನ ಮಹಾಸಂಚಿಕೆಗೆ 2.4 TRP ಸಿಕ್ಕಿದೆ. ಅಂದರೆ ಲಾಸ್ಟ್ ವೀಕ್ಗಿಂತ TRPಯಲ್ಲಿ 1 ಪಾಯಿಂಟ್ ಜಾಸ್ತಿ ಆಗಿದೆ. ಹಾಗೆ ವಧು ಧಾರಾವಾಹಿ ಸ್ವಲ್ಪ ಕಡಿಮೆ TRPಯನ್ನು ಪಡೆದುಕೊಳ್ತಾ ಇದೆ. ಲಾಸ್ಟ್ ವೀಕ್ 1 ಪಾಯಿಂಟ್ ಇದ್ರೆ ಈ ವೀಕ್ 0.9ಗೆ ಬಂದು ನಿಂತಿದೆ. ರಾಮಾಚಾರಿ ಧಾರಾವಾಹಿ ಸ್ಟಾರ್ಟಿಂಗಿಂದ ಒಳ್ಳೆ ಪ್ರತಿಕ್ರಿಯೆಯನ್ನು ಪಡೆದುಕೊಂಡ ಬಂದ ಧಾರಾವಾಹಿಯಲ್ಲಿ ರಾಮಾಚಾರಿ ಕೂಡ ಒಂದು. ಆದರೆ ಹೋಗ್ತಾ ಹೋಗ್ತಾ ರಾಮಾಚಾರಿ ಧಾರಾವಾಹಿಗೆ TRPಯಲ್ಲಿ ಇಳಿಕೆಯನ್ನು ಕಂಡಿದೆ. ಈ ರಾಮಾಚಾರಿ ಲೆಕ್ಕಾಚಾರ ನೋಡೋದಾದರೆ ಕಳೆದ ವಾರ 1.7 ಇತ್ತು, ಈ ವಾರ 1.8 ಆಗಿದೆ. ಅಂದರೆ 1 ಪಾಯಿಂಟ್ ಜಾಸ್ತಿ ಆಗಿದ್ರೂ ಕೂಡ ಮೊದಲಿಗೆ ಕಂಪೇರ್ ಮಾಡಿದರೆ, ಅಂದರೆ ಮೊದಲಿಂದಾನೂ ಕಂಪೇರ್ ಮಾಡಿದರೆ ರಾಮಾಚಾರಿ ಪಡೆದುಕೊಳ್ತಿರುವಂತಹ TRP ಕಡಿಮೆ ಆಗಿದೆ.
ಇನ್ನು 100 ಜನ್ಮಕ್ಕೂ ಧಾರಾವಾಹಿ. ಈ ಧಾರಾವಾಹಿ ಹಾರರ್ ಕಥೆಯನ್ನ ಒಳಗೊಂಡಿದೆ. ಇದು ಕಳೆದ ವಾರ 1.8 TRPಯನ್ನು ಪಡೆದುಕೊಂಡಿದೆ, ಆದರೆ ಈ ವಾರ 1.9 TRP ಪಡೆದುಕೊಂಡಿದೆ. ಇನ್ನು ನಾನ್ ಫಿಕ್ಷನ್ಗೆ ಬರೋದಾದರೆ 15ನೇ ವಾರದಲ್ಲಿ ಪುಷ್ಪ 2 ಚಿತ್ರ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗಿತ್ತು. ಸೊ ಈ ಚಿತ್ರಕ್ಕೆ 4.2 TRP ಸಿಕ್ಕಿದೆ. ಇನ್ನು ರಿಯಾಲಿಟಿ ಶೋ ಆದಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ ಈ ಶೋ ಕೂಡ ಅಷ್ಟೇ 2.7 ಪಡೆದುಕೊಂಡಿದೆ. ಸೊ ಒಟ್ಟಿನಲ್ಲಿ ಸೀರಿಯಲ್ಗಳಲ್ಲಿ TRP ಏರಿಳಿತ ಆಗೋದು ಸಹಜವಾಗಿರುತ್ತೆ. ಅದನ್ನು ಅದೇ ಥರ ಮೇಂಟೈನ್ ಮಾಡಿಕೊಂಡು ಹೋಗೋದು ತುಂಬಾ ಕಷ್ಟ ಅಂತಲೇ ಹೇಳ್ಬಹುದು. ಇನ್ನು ಕಲರ್ಸ್ ಕನ್ನಡದಲ್ಲಿ ಸದ್ಯಕ್ಕೆ ಟಾಪಲ್ಲಿ ಇರುವಂತಹ ಧಾರಾವಾಹಿ ಅಂದರೆ ತ್ರಿವಿಕ್ರಮ್ ಅವರು ನಟಿಸ್ತಾ ಇರುವಂತಹ ಮುದ್ದು ಸೊಸೆ ಧಾರಾವಾಹಿ. ಇನ್ನು ಲೀಸ್ಟಲ್ಲಿ ಇರುವಂತಹ ಧಾರಾವಾಹಿ ಅಂದರೆ ಅದು ವಧು. ಇನ್ನು Zee ಕನ್ನಡದಲ್ಲೂ ಕೂಡ ಅಷ್ಟೇ ಟಾಪಲ್ಲಿ ಇರುವಂತಹ ಧಾರಾವಾಹಿ ಅಂದರೆ ಇತ್ತೀಚೆಗೆ ಶುರುವಾದಂತಹ ನಾನಿನ್ನ ಬಿಡಲಾರೆ ಸೀರಿಯಲ್. ಸೊ ಲೀಸ್ಟಲ್ಲಿ ಇರುವಂತಹ ಧಾರಾವಾಹಿ ಸೀತಾರಾಮ. ಸೀತಾರಾಮ ಧಾರಾವಾಹಿ ಕೂಡ ಅಷ್ಟೇ ಪ್ರಸಾರದ ಸಮಯ ಕೂಡ ಬದಲಾವಣೆ ಆಗಿರೋದ್ರಿಂದ ಮೇ ಬಿ TRPಯಲ್ಲಿ ಕಡಿಮೆ ಆಗಿರುವಂತಹ ಚಾನ್ಸಸ್ ಇದೆ. ಆದರೂ Zee Kannada ಹಾಗೆ ಕಲರ್ಸ್ ಕನ್ನಡಗೆ ಕಂಪೇರ್ ಮಾಡಿದರೆ TRP ವಿಚಾರದಲ್ಲಿ Colors Kannada ಸ್ವಲ್ಪ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಆದರೆ ಇನ್ನೊಂದು ಕಡೆಯಿಂದ ಹೇಳೋದಾದರೆ IPL start ಆದ ನಂತರ ಧಾರಾವಾಹಿಗಳ TRPಯಲ್ಲಿ ಹೈಯೆಸ್ಟ್ ಒಂದು ಡಿಫರೆನ್ಸ್ ಕಂಡಿದೆ. IPL start ಆದ ನಂತರ ಧಾರಾವಾಹಿ ನೋಡುವವರ ಸಂಖ್ಯೆ ಕಡಿಮೆ ಆಗಿದೆ. ಯಾಕಂದರೆ ಮ್ಯಾಚ್ ಸ್ಟಾರ್ಟ್ ಆಗೋದು ಕೂಡ 7 o'clock ನಂತರನೇ, 7 to 11ವರೆಗೂ ಇರುತ್ತೆ. ಹಾಗೆ ಅದೇ ಟೈಮಲ್ಲಿ ಧಾರಾವಾಹಿಗಳು ಪ್ರಸಾರ ಕಾಣುತ್ತೆ. ಹಾಗಾಗಿ IPLನಿಂದ ಈ ಧಾರಾವಾಹಿಗಳಿಗೆ ಎಫೆಕ್ಟ್ ಆಗಿರೋದಂತೂ ಸತ್ಯ. ಸೊ ಈ ವಿಡಿಯೋದಲ್ಲಿ TRP ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ಹೇಳಿದ್ದೀನಿ ಅಂದ್ಕೊಳ್ತಾ ಮುಂದಿನ ವಾರದ TRP list ಜೊತೆ ಬರ್ತೀನಿ. ನೋಡ್ತಾ ಇರಿ filmibeat kannada.